ಜೈ ಭೀಮ್ ಬಂಧುಗಳೇ, ಏನಿವತ್ತು ಪತ್ರಿಕೆ ಮಾಧ್ಯಮ ಮಧ್ಯದಲ್ಲಿ ತಿಳಿಸುವುದೇನೆಂದರೆ, ಆನೇಕಲ್ ಡಾಕ್ಟರ್ BR Ambedkar ಯುವಕ ಸಂಘ ವತಿಯಿಂದ 5ನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂಗವಾಗಿ ಸಾಧಕರಿಗೆ ಸನ್ಮಾನ ಮತ್ತು ಪ್ರಶಸ್ತಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಉದ್ಘಾಟನೆ ಕಾರ್ಯಕ್ರಮ ದಿನಾಂಕ 1-1-2025ರಂದು ಹಮ್ಮಿಕೊಂಡಿದ್ರಿ. ಕಾರಣಾಂತರದಿಂದ ಈ ಕಾರ್ಯಕ್ರಮವು ಮುಂದೂಡಲಾಯಿತು. ಯಾಕಂದರೆ ನಮಗೆ ಕಾರ್ಯಕ್ರಮಕ್ಕೆ ಸುಮಾರು 20,000ದಿಂದ 25,000 ಜನ ಸೇರುವ ನಿರೀಕ್ಷೆಯಲ್ಲಿದ್ದು, ಈಗಾಗಲೇ ಮಾನ್ಯ ಆನೇಕಲ್ ತಾಲೂಕು ಜನಪ್ರಿಯ ಶಾಸಕರಾದ ಬಿ ಶಿವಣ್ಣವರ ಆದೇಶದ ಮೇರೆಗೆ ದಿನಾಂಕವನ್ನು ನಾವು ನಿಗದಿ ಸಹ ಪಡಿಸಿಲ್ಲ. ಅವರು ಕಾರಣಾಂತರದಿಂದ ಈಗಾಗಲೇ ಬೆಳಗಾಂ ಅಧಿವೇಶನಕ್ಕೆ ಶಾಸಕರು ಹೋಗಿರುವುದರಿಂದ ತದನಂತರ ಅವರು ಬಂದು ನಮ್ಗೆ ಕಾರ್ಯಕ್ರಮ ಮುಂದೂಡ ಮಾಡಲು ಅವರು ಒಂದು ನಮ್ಗೆ ನಿಗದಿತ ಒಂದು ದಿನಾಂಕವನ್ನು ಕೊಡ್ತಾರೆ. ಆದ್ದರಿಂದ ನಾವು ಈ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ.